ನಮಸ್ಕಾರ ವೀಕ್ಷಕರೇ, Geetha Gamanaa ಯೂಟ್ಯೂಬ್ ವಾಹಿನಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇನ್ನೂ ಯಾರಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಹತ್ರ ಇರೋ ಕೆಲವೊಂದು ಗೋಲ್ಡ್ ಕಲೆಕ್ಷನ್ಸ್ನ ನಾನು ತೋರಿಸ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಎಷ್ಟೇ ಥರದ GoldDesigns ಇದ್ರೂ ಇನ್ನೂ ಆ ಡಿಸೈನ್ ತೊಗೋಬೇಕಿತ್ತು, ಈ ಡಿಸೈನ್ ತೊಗೋಬೇಕಿತ್ತು ಅಂತ ಅನ್ನಿಸ್ತಾನೆ ಇರುತ್ತೆ. ಈವನ್ ನಾನು ಕೂಡ ಯಾವುದಾದ್ರೂ ಗೋಲ್ಡ್ ಹಿಯರಿಂಗ್ ಅಥವಾ ಜ್ಯುವೆಲರಿ ಏನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಒಂದ್ಸರಿ ಕಲೆಕ್ಷನ್ಸ್ನ ಚೆಕ್ ಮಾಡಿ ಯಾವ್ದು ಹೊಸದಾಗಿ ಬಂದಿದೆ ಅಂತ ನೋಡಿನೇ ತೊಗೋತೀನಿ. ಸೊ ಅದಕ್ಕಾಗಿ ಈ ವಿಡಿಯೋ ಮಾಡಿರೋದು ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಇನ್ ಕೇಸ್ ಯಾವುದಾದ್ರೂ ಗೋಲ್ಡ್ ಹಿಯರಿಂಗ್ನ ಪರ್ಚೇಸ್ ಮಾಡುವಾಗ ಯಾವ ಡಿಸೈನ್ ನಮಗೆ ಬೆಸ್ಟ್ ಅಂತ ಅನಿಸುತ್ತೆ ಅಂತ ನೋಡ್ಕೊಂಡು ನೀವು ತೊಗೋಬೋದು. ಈ ಎಲ್ಲ ಡಿಸೈನ್ಸ್ನಲ್ಲೂ ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ. ಹಾಗೆ ಯಾವುದಾದ್ರೂ ಡಿಸೈನ್ದು ನಿಮಗೆ ಇನ್ಫಾರ್ಮೇಷನ್ ಬೇಕಿತ್ತು ಅಂದ್ರೂ ಕೂಡ ನೀವು ಕಮೆಂಟ್ ಮಾಡ್ಬೋದು, ನಾನು ಆನ್ಸರ್ ಮಾಡ್ತೀನಿ. ಇದು ನೋಡಿ ಪುಟ್ಟದು ಸ್ಟೋನ್ ರಿಂಗ್ ಇದು. ಇದು ಚಿಕ್ಕ ಚಿಕ್ಕ ಮಕ್ಕಳಿಗೂ ಕೂಡ ಹಾಕ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಹಾಗೆಯೇ ದೊಡ್ಡವ್ರು ಕೂಡ ಸಹ ಹಾಕೋಬೋದು. ಆಫೀಸ್ ವೇರ್ಗೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ಇದು ಚಿಕ್ಕ ಮಕ್ಕಳಿಗೆ ಜಾಸ್ತಿ ಹಾಕ್ತಾರೆ. ಮುರಾ ಥರ ಇದೆ ನೋಡಿ, ಕೆಳಗಡೆ ಇದು ಒಂದು ಪುಟಾಣಿ ಡ್ರಾಪ್ಸ್ ಇದೆ, ನೋಡೋಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಇದು ನನ್ನ ಫ್ರೆಂಡ್ ಕೂಡ ಹಾಕಿರ್ತಾಳೆ. ಸೊ ಅದು ಹೇಳಿದೆ ಇದನ್ನು ನಾನು ವೀಡಿಯೋದಲ್ಲಿ ತೋರಿಸ್ಲೇಬೇಕು, ನೀನು ತೊಗೊಂಬ ಅಂತ ಹೇಳಿ ತೊಗೊಂಬಂದಿದ್ದಿದ್ದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು, ಈವನ್ ದೊಡ್ಡವ್ರು ಹಾಕಿದಾಗ್ಲೂ ಕೂಡ. ಈಗ ನೋಡಿ ಎರಡು ಕೆಳಗಡೆ ಇಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸ್ತಿದೆ ಇದು ಹಿಯರಿಂಗ್ ಅಂತೇಳಿ. ಇದು ನಾರ್ಮಲ್ ಆಗಿರೋದು ಒಂದು ಸ್ಟೋನ್ದು ಸ್ಟಡ್ಡು, ಬಟ್ ಇದನ್ನು ಹಾಕ್ಕೊಂಡಾಗಂತೂ ಡೈಮಂಡ್ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು. ಇದೆಲ್ಲ ಓಲ್ಡ್ ಫ್ಯಾಷನ್ ಬಟನ್ಸ್ ಅಂತೇಳಿ ನಾವು ಕರಿತೀವಿ, ಆ ಥರದ್ದಿದು ಹಿಯರಿಂಗ್ಸು. ಇದ್ರದ್ದು ತಿರುಪು ನೋಡಿ ಈ ಥರ ಇರುತ್ತೆ. ಇದನ್ನು ನಾವು ಡೈಲಿ ವೇರ್ಗೆ ಮನೇಲೇ ಹಾಕ್ಕೋಬೋದು. ಇದು ಬಂದ್ಬಿಟ್ಟು ಅಮಿತಿಸ್ಟ್ ಸ್ಟೋನ್ ಅಂತ, ಜೆಮ್ ಸ್ಟೋನಲ್ಲೇ ಅಮಿತಿಸ್ಟ್ ಸ್ಟೋನ್ದು ಹಿಯರಿಂಗ್ ಇದು. ಅಂದರೆ ಇದು ರಿಯಲ್ ಅಲ್ಲ, ಬಟ್ ಇದು ನೋಡೋಕೆ ಅದೇ ಥರನೇ ಕಾಣಿಸುತ್ತೆ. ನೀವು ಯಾವುದಾದ್ರೂ ಯೂನಿಫಾರ್ಮ್ ಹಾಕೋತೀರಾ ಡೈಲಿ ವೇರ್ಗೆ ಮ್ಯಾಚ್ ಆಗೋ ಥರ ಬೇಕು ಅನ್ನೋದಾದರೆ ಈ ಹಿಯರಿಂಗ್ನ ತೊಗೋಬೋದು. ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಟರ್ನ್ ಮಾಡಿ ತೋರಿಸ್ತಾ ಇದ್ದೆ ನೋಡಿ, ಇದ್ರ ಶೈನಿಂಗ್ ಅಂತೂ ಸಖತ್ ಚೆನ್ನಾಗಿ ಕಾಣಿಸುತ್ತೆ. ಒಳ್ಳೆ ಯೂನಿಕ್ ಆಗಿರೋ ಸ್ಟೋನ್ ಇದು, ಬಟ್ ಇದು ರಿಯಲ್ ಅಮಿತಿಸ್ಟ್ ಅಲ್ಲ. ಇದು ಬಂದ್ಬಿಟ್ಟು ಲೈಟ್ ಪಿಂಕ್ ಕಲರು, ಸ್ವಲ್ಪ ಟ್ರಯಾಂಗಲ್ ಶೇಪಲ್ಲಿ ಇರಲಿ ಅಂತೇಳಿ ತೊಗೊಂಡಿದ್ದಿದ್ದು. ಅಂದರೆ ಯೂಶ್ವಲಿ ಸ್ಕ್ವಯರು ರೌಂಡು ನಾರ್ಮಲ್ ಆಗಿರುತ್ತಲ್ಲ ಅಂತೇಳಿ. ಇದು ಬಂದ್ಬಿಟ್ಟು ರೂಬಿ ಸ್ಟೋನ್ದು. ಇದರಲ್ಲಂತೂ 12 ರೂಬಿ ಸ್ಟೋನ್ಸ್ ಇದೆ. ಅದ್ರ ಮಧ್ಯೆ ಮಧ್ಯೆ ಸ್ಮಾಲ್ ಸ್ಮಾಲ್ ಗೋಲ್ಡ್ ಡಾಟ್ಸ್ ಇದೆ. ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಹಾಕ್ಕೊಂಡಾಗ. ಈ ಹಿಯರಿಂಗ್ ಬಂದ್ಬಿಟ್ಟು ನಾವು ಅಮ್ಮಂದು ಆ ಕಡೆ ಈ ಕಡೆ ಬಾತ್ಕೊಳ್ಳಿ, ಕೆಳಗಡೆ ಕಮಲ್ದ ಹೂವಿದೆ, ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಹಿಯರಿಂಗು. ಸೊ ಇದು ನೋಡಿ ಪುಟ್ಟದು ಲ್ಯಾವೆಂಡರ್ ಕಲರ್ದು ಇಯರ್ ಡ್ರಾಪ್ಸ್ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ. ಇದು ನನ್ನ ಫ್ರೆಂಡ್ದು, ಸಖತ್ ಯೂನೀಕ್ ಆಗಿದೆ ಇದು. ವಾಟರ್ ಡ್ರಾಪ್ ಥರ ಇದೆ ಮೇಲ್ಗಡೆ ಇರೋದು ಸ್ಟಡ್ಡು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಇಲ್ಲಿ ನಾನು ಎರಡು ಹಿಡಿದು ತೋರಿಸ್ತಾ ಇದ್ದೀನಿ ನಿಮಗೆ.
ಇದು ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು ಇಯರಿಂಗು. ಯೂನಿಫಾರ್ಮ್ ಜೊತೆನೂ ಇದು ಚೆನ್ನಾಗಿ ಕಾಣಿಸುತ್ತೆ. ಇವನ್ ಆಫೀಸ್ ವೇರ್ಗೂ ನಾವು ಹಾಕ್ಕೋಬೋದು. ಹಿಂದ್ಗಡೆ ಇರೋ ತಿರುಪು ನೋಡಿ ಈ ಥರ ಇದೆ. ಇದಕ್ಕೆ ಸ್ಕ್ರೂ ಥರ ತಿರುಪು ಎರಡೂ ಇದ್ದು ತೋರಿಸ್ತಾ ಇದ್ದೀನಿ ನಿಮಗೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂದರೆ ಇವನ್ ಚಿಕ್ಕ ಮಕ್ಕಳು ಕೂಡ ಹಾಕ್ಕೋಬೋದು, ದೊಡ್ಡವರಷ್ಟೇ ಅಲ್ಲ. ಸೊ ಈ ಪೇರ್ ಆಫ್ ಇಯರಿಂಗ್ ಬಂದು ಡೈಮಂಡ್ದು. ನಾನು ಒಂದು ಡೈಮಂಡ್ ಇಯರಿಂಗ್ ತೊಗೋಬೇಕು ಅಂತೇಳಿ ತೊಗೊಂಡಿದ್ದು. ಇದು ಡಿಸೈನ್ ಕೂಡ ಅಷ್ಟೇ ಯುನೀಕ್ ಆಗಿದೆ. ಕೆಳಗಡೆ ಒಂದು ಫ್ಲವರ್ ಬಂದು ಶಂಕು ಟೈಪ್ ಡಿಸೈನ್ ಬಂದಿದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಹಾಕ್ಕೊಂಡಾಗ. ಡೈಮಂಡ್ ಅಂದ್ರೇ ಡೈಮಂಡ್ ಬಿಡಿ, ಅದ್ರದ್ದು ಶೈನಿಂಗ್ ಎಲ್ಲಿದ್ರೂ ಗೊತ್ತಾಗುತ್ತೆ. ಇವನ್ ಇದನ್ನು ಚಿಕ್ಕ ಮಕ್ಕಳು ಕೂಡ ಹಾಕ್ಕೋಬೋದು, ಇವನ್ ದೊಡ್ಡವರು ಆಫೀಸ್ ವೇರ್ಗೆ ಮನೇಲಿ ಹಾಕ್ಕೊಳ್ಳೋಕ್ಕೂ ಇದು ಸೂಟ್ ಆಗುತ್ತೆ. ಈಗ ನಾನು ತೋರಿಸ್ತಾ ಇರೋ ಇಯರಿಂಗ್ ಬಂದ್ಬಿಟ್ಟು ನನ್ನ ಫೇವ್ರೆಟ್ ಅಂತ ಹೇಳ್ಬೋದು. ಎಲ್ಲರೂ ಜುಮ್ಕಾನ ತಿರುಪಿರೋದು ಹಾಕೋತಾರೆ, ಬಟ್ ಇದಕ್ಕೆ ಹುಕ್ಕಿದೆ. ಸೊ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ. ನಾನಿಲ್ಲಿ ಹಾಕ್ಕೊಂಡು ತೋರ್ಸೋಕ್ಕಾಗಿಲ್ಲ, ಸಖತ್ತಾಗಿ ಕಾಣಿಸುತ್ತೆ ಇಯರಿಂಗ್ ಮಾತ್ರ. ಇದರಲ್ಲಿ ಮಧ್ಯದಲ್ಲಿ ಗ್ರೀನ್ ಸ್ಟೋನ್ ಇದೆಯಲ್ಲ, ಅದು ಬೇಕಾದರೆ ನಾವು ಚೇಂಜ್ ಮಾಡ್ಕೋಬೋದು ಅಂತ ಹೇಳಿದರು. ಇದು ದಾವಣಗೆರೆಯಲ್ಲಿ ತೊಗೊಂಡಿದ್ದು. ಇಲ್ಲಿ ಕಾಣಿಸ್ತಿದಲ್ಲ ನಿಮಗೆ ಹುಕ್, ಅದರಲ್ಲೇ ಹಾಕ್ಕೊಳ್ಳೋದು. ಅಂದರೆ ಲೈಕ್ ಏನು ನಾವು ಆರ್ಡಿನರಿ ಜ್ಯುವೆಲರೀಸ್ ಇರ್ತಾವಲ್ಲ, ಅಂದರೆ ಗೋಲ್ಡ್ ಅಲ್ಲದೆ ಇರೋದು ನಾನ್ ಗೋಲ್ಡ್ ಜ್ಯುವೆಲರೀಸ್ಗೆ ಏನು ಹುಕ್ ಇರುತ್ತಲ್ಲ ಆ ಥರ ಡಿಸೈನಲ್ಲಿ ಮಾಡಿದ್ದಾರೆ ಇದನ್ನು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾಕ್ಕೊಂಡಾಗ. ಅದಕ್ಕೆ ನಾನು ಇದಂತೂ ನನ್ನ ಫೇವ್ರೆಟ್ ಪಾರ್ಟ್ ಅಂತ ಹೇಳ್ಬೋದು. ನೋಡಿ ಈ ಥರ ಬರುತ್ತೆ ಇದರದ್ದು ತಿರುಪು. ಇನ್ ಕೇಸ್ ಇಲ್ಲ ನಮಗೆ ತಿರುಪಿರೋದೇ ಬೇಕು ಅಂದರೆ ಈ ಥರ ಡಿಸೈನ್ಸ್ ಸಿಗುತ್ತೆ. ಇದರಲ್ಲಿ ಇವನ್ ಗ್ರೀನ್ ಸ್ಟೋನು ಮತ್ತು ರೆಡ್ ಸ್ಟೋನ್ ಎರಡರಲ್ಲೂ ಇದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.